ಮುಂದ್ ಹೋಗಿ ಆರ್ತಿ ಭಾರತಿ ಘಮ ಘಮ ನಾರ್ತಿ ಅಂತ ಹೋಗ್ಯಾಳ.
ಲಾಸ್ಟಕ್ಕೆ ನಾರ್ಕೋತ ಹೋಗೋರಲ್ಲ, ಮತ್ತೆ ಅಲ್ಲೇನಾಯ್ತು ತಗದು.
ನಮ್ಮ ಪರಮಾತ್ಮನು ಹಂಗದಾವ, ಹಂಗ ಬರ್ಬೇಕು ತಮ್ಮ.
ಏ ಬರ್ತಾ ಹೇಳೋಣ ಸರ್ವೆಲ್ಲ ಜ್ಯೋತಿ ಕೇಳ ಅಖಂಡ ಜ್ಯೋತಿ ಜಗವೆಲ್ಲ. ಮತ್ತೊಮ್ಮೆ ಕೇಳ ಅಖಂಡ ಜ್ಯೋತಿ ಜಗವೆಲ್ಲ. ಜ್ಯೋತಿ ಜ್ಯೋತಿ ರಾಮನಂಗ ತುಕಾರ ಶಿಷ್ಯ ಬಂಗಾರ ಗುರು ಹೊರಗಲ್ಲ.
ತುಕಾರಾಮ
ಜ್ಯೋತಿ ಜ್ಯೋತಿ ರಾಮನಂಗ ತುಕಾರಾಮ ಶಿಷ್ಯ ಬಂಗಾರ ಗುರು ಹೊರಗಲ್ಲ. ಸಾಧುರ ಕೈಯನ ಗಿಂಡಿ ಗೋಪಾಲ ದೂರ ದುಂಡಿ ಮಾಡಿದ ಪಾದ.
ಗೋಪಾಲ ಗುರುದುಂಡಿ
ಏ ಸೋತತಿ
ಗೋಪಾಲ ಗೋಪಾಲ ಪಾದ ಗೋ
ಬೆಲೆ ಕಟ್ಟವ್ರ ಯಾರು ಇಲ್ರಿ ಅದಕ್ಕೋ.
ಯಾರಿಲ್ಲ ಗೋ
ಅದರ ಬೆಲೆ ಬಲ್ಲ ಮುತ್ತುಗಾರ ಅದಕ್ಕ ಹಿತಗಾರ ಅದ ಬಾಳ.
ಅದಕ್ಕೆ ಹಿತಗಾರ ಬಾಳ ಗೋಪಾಲ ಬಾಳ ಬಾಳ ಗೋ
ರಕ್ಷೆ ಮಾಡಿದ ಪಥರ ತೋಕೋ. ಅಣ್ಣ ರಾಮನ ಪದ ಯಂಕನ ಹಾಡತಾನು ಯಂಕನ ಹಾಡತಾನು ಯಂಕನ ಹಾಡತಾನು. ಏ ಅಣ್ಣ ರಮಣ ಪದ ಯಂಕನ ಹಾಡ್ತಾನು. ನೈನ ಮಾರ್ಗ ಹಿಡದಂಗ ಹಾದಿ.
ಹೇಳದಂಗ ಹಾದಿ ಗರ್ವ ಗಣಿ ನಡೆಸಿ ಬರುವ ಮಿನಿ ಹೂಡಿ ಅದರ ಮ್ಯಾಲ ನಡೆದೋಡ್ಯಾಡಿ ಮತ್ತ ಜಿಗದಾಡಿದೆ ಹಾದಿ ಹಾದಿ ಹಾದಿ.
ಮತ್ತೇನದ್ ಕೇಳ್ತಾಳ ಮಾಸ್ತರ್ ಕ್ಯಾಲಿ ರೂಪದಾಗ.
ದೇವಿ ನಿನ್ನ ನೋಡಿ ಧನ್ಯಳಾದಿನತ್ ಬಂದಳತಮ್ಮ.
ಯಾವಾಗ ದಣ್ಯ ಆಗಿರ್ಬೇಕು ಈಗ ದೇವಿನ ನೋಡಿ, ದೇವಿನ ನೋಡಿ ಯಾವಾಗ ದಣ್ಯ ಆಗ್ಯಾಳ?
ಆ ಈ ಜಾತ್ರೆ ಯಾರದೈತೆ ಅನ್ನೋದು ಗೊತ್ತಿಲ್ಲ ಈಕಿಗೆ.
ಆ ದೇವ್ರ ನೋಡಿರೋ ದಣ್ಯ ಆಗ್ಯಾನ ಅಂತ ಹೇಳಿದಂದ್ರ ಬರಾಬರಿ ಆಕಿತ್ತು.
ದೇವಿ ನಿನ್ನ ನೋಡಿ ಧನ್ಯಳಾದಿನತ್ ಬಂದಳತಮ್ಮ.
ದೇವಿನ ನೋಡಿ ಧನ್ಯನಾಗ್ಯಾನ ಅಂತ ಈಕೆ ಬಂದಾಳ ಖರೆ, ಈಕೆ ಧನ್ಯ ಆಗಿರ್ಬೇಕು ಖರೆ.
ಹಾ,
ಜಗ ಎಲ್ಲ ಧನ್ಯ ಆಗೈತಿ ಆಕಿದಿಂದ ಆಕಿದಿಂದ ಏನು ಧನ್ಯ ಆಗಿಲ್ಲ.
ಇಲ್ಲ
ನಿಮ್ಮ ಹೆಣ್ಮಗಳ ಒಬ್ಬ ಕೇಳಂದಾಳ, ದೇವ ನಿನ್ನ ನೋಡಿ ಧನ್ಯನಾಗಿನ ಹೇಳ್ಯಾಳ.
ಏನದಪ್ಪ? ಯಾವ ಜಾಗದಾಗ ನಿಂತಂದಾಳ?
ಇವ್ರವ್ವನ ಅಂದಾಳ. ಮತ್ತ ಈಕೇನ ಬಿಡಿ, ಈಕಿ ಇವತ್ತು ಹುಟ್ಟಿ ನಿನ್ನ ಕಣ್ಣು ತೆರೆದಾಳ, ಈಕೇನ ಅಂದಿಲ್ಲ.
ಹಾ, ಇಲ್ಲ.
ಇವ್ರವ್ವ ಅಂದಾಳ, ದೇವ ನಿನ್ನ ನೋಡಿ ಧನ್ಯನಾಗಿನ ಹೇಳ್ಯಾಳ.
ಹೌದು.
ಯಾವ ಟೈಮ್ದಾಗ ಅಂದಾಳು, ಯಾವಾಗ ಅಂದಾಳು?
ಹೇಳ್ತಾಳ.
ಹೌದಲ್ಲ?
ಹಾ.
ಯಾಕಂದ್ರೆ ಭಾಳ ಭಾಳ ಕೇಳಿದ ಆಗೈತಿ.
ಹೌದು.
ಇನ್ನೊಂದು ಕ್ಯಾಲಿ ಹಾಡಿ ಕೊಡೋನು, ಏನು ಬಳ್ಕೋತಾಳೆ ಬಳ್ಕೋತಾಳೆ.
ಹಾ.
ನೀ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ಏ
ಏನಿ ಹವದು ನಿನ್ನ ನಾಮವ ಹವದು, ಏನಿ ಹವದು ನಿನ್ನ ನಾಮವ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಂಬ ಹವದು, ಸಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ.
ಹಾ. ಏನಿ ಹವದು ನಿನ್ನ ನಾಮವ ಹವದು, ಏನಿ ಹವದು ನಿನ್ನ ನಾಮವ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಸಗುಣ ನಿರ್ಗುಣ ಎರಡು ಹವದು, ಆ ರೂಪ ಈ ರೂಪ ಹವದು. ಏನಾಗೈತೆ ಮಾಸ್ತರ್?
ಏನಾಗಿತ್ತಮ್ಮ?
ಸಗುಣ ನಿರ್ಗುಣ ಎರಡು ಹವದು, ಆ ರೂಪ ಈ ರೂಪ ಹವದು.
ಆರು
ಸ್ವರ್ಗ ಮರ್ತೆ ಪಾತಾಳ ಲೋಕ ತುಂಬಿ ತುಳಕಿದಿ ಹವದು, ನೀ ಹವದು ನಿನ್ನ ನಾಮವೇ ಹವದು.
ತುಂಬಿ ಏನಿ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ಏ ಕಣ್ಣಿಗೆ ಕಾಣದ, ಏ ಕಣ್ಣಿಗೆ ಕಾಣದ ಪರಬ್ರಹ್ಮ ಹವದು. ಯಾಕಂದ್ರೆ ನೋಡಮ್ಮ ನಮ್ಮ ಪರಮಾತ್ಮ ಹೆಂಗದನು, ಕಣ್ಣಿಗೆ ಕಾಣದ ಪರಬ್ರಹ್ಮ ಹೌದು ಅಂತ ಹೇಳ್ಯಾನ.
ಹೆಂಗದಪ್ಪ? ಹೌದು.
ಭಕ್ತವ ಛಲ ನೀನು ದಯಾನಿಧಿ ಹವದು, ಈಗ ವಿಷ ಕೊಡದ ನೀಲಕಂಠ
ನಿಧಿ ಹವದು ನೀಲಕಂಠ ನಶಿದೆ ಹವದು ನೀ ಹವದು ನಿನ್ನ ನಾಮವೇ ಹವದು, ಏನೇ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು.
ನೀ ಹವದು ನಿನ್ನ ನಾಮವೇ ಹವದು.
ಹತ್ತು ಅವತಾರದವು ನೀ ಪರಮಾತ್ಮ.
ಏ ಆ
ನಾನು ಹನ್ನೊಂದು ಅದಾವತ್ತು ಬಂದಳತಮ್ಮ.
ಹನ್ನೊಂದು ಅದಾವತ್ತ.
ಹೌದು,
ಯಾಕಂದ್ರ ಭಾಳ ಶಾಣೆ ಅದಾಳ.
ಹತ್ತು ಅವತಾರ ಪರಮಾತ್ಮನು ಯಾವ್ಯಾವ?
ಯಾವ್ಯಾವ ಅದಾವು ಹೇಳ ಹೋಗ್ಲಿಕ್ಕಿಗೂ ಒಮ್ಮೆ ತಿಳಿದ ಹೋಗ್ಲಿಕ್ಕಿದು.
ಹತ್ತು ಅವತಾರಕ್ಕೆ ಏನೇನು ಮಾಡ್ಯಾನ ಪರಮಾತ್ಮ?
ಪರಮಾತ್ಮ ಹತ್ತು ಅವತಾರ ಬಿಟ್ಟು ಹೇಳತ್ ಹೇಳಿ ಹೇಳಾಕೆ.
ಹಂಗ
ಹತ್ತು ಅವತಾರದಾಗ ಏನೇನು ಮಾಡ್ಯಾಲ್ಲ ಅದನ್ನೆಲ್ಲ ಬಿಟ್ಟು ಹೇಳತ್ ಹೇಳಿ ಹೇಳ.
ಹಾ
ವಿಚಾರ ಬೇಕು ಮನುಷ್ಯಾಗ.
ಹಂಗ
ಎಷ್ಟು ಚಂದ ಕೇಳ್ತಾವ ನೋಡಿ, ಶಾನ್ಯಾ ಭಾಳ ಅದಾಳ ಈ ವಾರದಾಗ.
ನಾನು ಹನ್ನೊಂದು ಅದಾವು.
ನಾನು ಹನ್ನೊಂದು ಅದಾವು, ನೀನು ಹತ್ತು ಅದಾವು ಅಂತ ಹೇಳ್ತಾಳು.
ಹೌದ
ನೀನು ಎಷ್ಟು ಅವತಾರ ತೊಗೊಂಡು ಏನು ಮಾಡ್ದೈತಿ? ಅವತಾರ ಕೊಟ್ಟವ ಬೇಕಲ್ಲ ನಿನಗೆ.
ಹೌದು,
ಅವತಾರ ಕೊಟ್ಟವ ಬೇಕು. ಈಗ ಅವತಾರ ಮಾಡ್ಕೋತಂದ್ರೆ ಆಕೈತನ?
ಆಗುದಿಲ್ಲ.
ನಮ್ಮ ಪರಮಾತ್ಮನ ತೇಕ ಅವತಾರ ಬೇಡ್ಕೊಂಡ ಈಗ ಅವತಾರ ತೊಟ್ಕೊಂಡಾಳ,
ಹೌದು, ಮತ್ತೆ ಹೆಸರು ಇಟ್ಕೊಂಡಾಳ.
ಹೆಸರು ಇಟ್ಕೊಂಡಾಳ. ಏನೇನು ಹೆಸರು ಇಟ್ಕೊಂಡಾಳ?
ಮುಂದೆ ಹೋಗಿ ಆರ್ತಿ ಭಾರತಿ ಘಮ ಘಮ ನಾರ್ತಿ ಅಂತ ಹೋಗ್ಯಾಳ.
ಲಾಸ್ಟಕ್ಕೆ ನಾರ್ಕೋತ ಹೋಗೋರಲ್ಲ, ಮತ್ತೆ ಅಲ್ಲೇನೈತೆ ತಗದು.
ನಮ್ಮ ಪರಮಾತ್ಮನ ಹಂಗದಾವ, ಹಂಗ ಬರ್ಬೇಕು ತಮ್ಮ.
ಏ ಬರ್ತಾರ ಹೇಳೋನು ಏನ.
ಹಾ
ಏ ಅನೂರೇನುದಕ್ಕಿಂತ ಸಣ್ಣವ ಹೌದು,
ಹೌದು, ಕಿಂತ ದೊಡ್ಡವ ಹವದು,
ಮಹಾಮೇರುದಕ್ಕಿಂತ ದೊಡ್ಡವ ಹೌದು. ಈಗ ದೊಡ್ಡವ ಸಣ್ಣವ ಎರಡು ನಿರಾಕಾರ ಹೌದು, ನೀ ಹೌದು ನಿನ್ನ
ಎರಡು ಆಗಲೇ ನಿರಾಕಾರ ಹವದು, ಹವದು ನಿನ್ನ ನಾಮವೇ ಹವದು, ಏನೇ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು,
ಏ ಸಾಂಬ ಹವದು, ಸಾಂಬನ ನಾಮ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ.
ನಿನ್ನ ನಾಮವೇ ಹವದು, ಏನೇ ಹವದು ನಿನ್ನ ನಾಮವೇ ಹವದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು, ನೀ ಹವದು ನಿನ್ನ ನಾಮವೇ ಹವದು. ಶಿವ ಶಿವ ಅನ್ಕೋತ ಬರ್ಬೇಕು ಹಂಗತಮ್ಮ.
ಏ ಅಥಣಿಯ ಪೂರ್ವದಲ್ಲಿ ಹೆಂಗ ಬರ್ಬೇಕು?
ಶಿವ ಶಿವ ಅನ್ಕೋತ ಹಿಂದ್ ಬೆನ್ನ ಹತ್ತಿ ಬರ್ಬೇಕ.
ಚುವ್ ಚುವ್ ಅನ್ಕೋತ.
ಹೌದು, ಗೊಂಬಿದ.
ಇದು ರಬ್ಬಲ್ ಗೊಂಬೆ ಆಮೇಲೆ ಇದು ಮಸಬಿನಾಳದ.
ಹೌದು, ನಾಚಿ ಹಚ್ಕಣ.
ಯಾಕಂದ್ರ ನೋಡು, ಇದು ಹೆಂಗಿದ್ದಂಗ ಮಸಬಿನಾಳ ಹುಡುಗಿ ಅಂದ್ರ ಜಾತ್ರೆಯಾಗ ಏನು ಸಿಗ್ತಾವಲ್ಲ ಐವತ್ತು ರೂಪಾಯಿ ರಬ್ಬಲ್ ಗೊಂಬೆ ಇದ್ದಂಗೆ ಇದು.
ಹೆಂಗಪ್ಪ? ಹೌದು
ಸೋಮ ನಾವು ಎಟ್ಟ ಹೆಚ್ಚಕ್ತೀವಿ ನೋಡು, ಅಟ್ಟ ಚೌಕಣ ಅಕ್ಕಿಕ್ಕಿ.
ಹೌದು,
ನಾವು ಸುಮ್ಮ ಗಪ್ಪ ಬಿಟ್ಟು ಅಂದ್ರೆ ಅದೇನು ಮಾರಾಟ ಆಕೈತೇನ?
ಗಪ್ಪ ಬೆಳಕಿಗೆ.
ಏ ಹಿಚ್ಗಾವ್ ಬೇಕು ಮೊದಲು.
ಹೌದು
ಅಥಣಿಯ ಪೂರ್ವದಲ್ಲಿ ಶಿವಯೋಗಿ ಹವದು, ನಿನ್ನ ನಾಮವೇ ನಮಗೆ ಅಮೃತ ಹವದು.
ಹೌದು, ನಮಗ ಅಮೃತ ಹವದು.
ಈಗ ಕವಿ ಮುರಳೀಧರ ನಮಗೆ ಸಾರಥಿ ಹವದು, ನೀ ಹವದು, ನಿನ್ನ ನಾಮವೇ ಹವದು.
ನಮಗ ಸಾರಥಿ ಹವದು, ಹವದು ನಿನ್ನ ನಾಮವೇ ಹವದು. ಏನಿ ಹವದು ನಿನ್ನ ನಾಮವೇ ಹವದು. ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹವದು. ನೀ ಹವದು ನಿನ್ನ ನಾಮವೇ ಹವದು.